ಹಂಗಾರ ಏ ಮೂರು ಕಾಸಿನ ಹಡವೆ ಬೈಗಳು, ಇಷ್ಟೇನಾ ಪಾತ್ರೆ, ಇನ್ಯಾವುದಾದರೂ ಮುಳುಗಿದೇನಾ ಅಂತ ಅವ ಹೊಳ್ಯಾಗ ಮುಳುಗಿದಂಥ ಕುದುಪು ಎಲ್ಲ ಕೇಳಾಕತ್ತಾನ, ಮಗನ ಕೇಳಾಕತ್ತಾನ, ಇಷ್ಟೇನೋ ಮತ್ತೇನು ಹೋಗುದಿ ಅಂತ ಹೇಳ್ಕಾರ. ಆದ್ರೆ ಇವ್ಗೆ ಯಾವ ನೆನಪ ಇಲ್ಲ, ಇವ್ಗೆ ಯಾವ ನೆನಪ ಇಲ್ಲ, ಹಂಗೆ ಹೇಳಾಕ ಶುರು ಮಾಡಿಬಿಟ್ಟ. ಹ್ಞೂ ಹ್ಞೂ ಮಗ ಗುಡ್ಡನಿಗೆ ಇನ್ಯಾವ ಪಾತ್ರೆಗಳೂ ನೆನಪಿಗೆ ಬರುತ್ತಿಲ್ಲ. ದಿವಸ ಏನು ಉಪಯೋಗ ಮಾಡ್ತೀರಾ? ಮಾಮೂಲಾಗಿ ಚಂಬ, ಎರಡು ಲೋಟ, ಆರು ಮರದ ಸೌಟು, ಎರಡು ಹಿತ್ತಾಳೆ ಸೌಟು, ಹತ್ತು ಕಂಚಿನ ಬಟ್ಲು, ಎಂಟು ಹಿತ್ತಾಳೆ ತಟ್ಟೆ, ಒಂದು ಬಾಣಲೆ, ಇವೆಲ್ಲವೂ ಅವಂಗಿತ್ತು. ಇದೋ ನೆನಪರಾಕತ್ತೈತಿ, ಇದೋ ನೆನಪರಾಕತ್ತಿತ್ತು. ಇದನ್ನ ಅವ ಹೇಳಿಬಿಟ್ಟ. ಅಪ್ಪನ ಕಾಡುವಿಕೆ ಕೊನೆಗೆ ಯೋಚಿಸಿ ಯೋಚಿಸಿ ಹಣ್ಣಾದ ಗುಡ್ಡನಿಗೆ ತಟ್ಟನೆ ನೆನಪಾಗಿ ಬಂದದ್ದು ಆ ಬೆಳ್ಳಿ ಲೋಟ. ಅವಾಗ ಹೇಳ್ಬಿಟ್ಟ, ಇಲ್ಲ ಒಂದು ಬೆಳ್ಳಿ ಲೋಟ ನಾನು ಒಗದೇನಿ ಅಂತ ಏಕಾರ ಗುಡ್ಡ ಹೇಳಿಬಿಟ್ಟ. ಹಿಂಗಾಗಿ ಅದನ್ನ ಹುಡುಕಿ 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 ಸುಸ್ತಾಗಿ ಅದೇನು ಮಾಡಿದ್ರು ಇವ್ರಿಗೆ ಸಿಗಲೇ ಇಲ್ಲ. ಹೌದಾ? ಅದಕ್ಕೆ ಇದೆಲ್ಲ ಅವಾಗ ಏನು ಮಾಡೋದು, ಬಂದ ಏನು ಮಾಡಾಕ ಚಿನ್ನಮ್ಮನ ಜೊತೆ ಸೇರಿ ಸಾಕಷ್ಟು ಕಣ್ಣೀರು ಹೊಳೆಯ ನೀರಿಗೆ ಸೇರಿಸಿದರು. ಹೊಳೆಯಿಂದ ಬಂದ ಉತ್ತರ ಒಂದೇ, ಬೆಳ್ಳಿ ಲೋಟ ಇಲ್ಲ ಎಂಬುದೇ. ಹೌದಿಲ್ರಿ? ಸಾಕಷ್ಟು ಸಲ ಮುಳುಗೆದ್ದ ಕುದುಪ ತೆಗಿ ಹುಡುಕ್ತೇಬೇಕಂದ್ರೆ ಮೊದಲು ಬೆಳ್ಳಿದು, ಬಡವರು ತಿನ್ನಾಕ ಆ ಊಟಕ್ಕೆ ಗತಿ ಇಲ್ಲ, ಇನ್ನು ಬೆಳ್ಳಿಯಲ್ಲಿ ಕೊಂಡ್ಕೊಳ್ಳೋನು ಅನ್ನುವಂಥ ಚಿಂತೆಯೊಳಗೆ ಅವರೆಲ್ಲ ಇದ್ದರು. ಅದಕ್ಕೆ ಇಲ್ಲಿ ಅದೇನು ಮಾಡಕತ್ತಾರ, ಸಾಕಷ್ಟು ಸಲ ಹೊಳೆಯಾಗ ಮುಳುಗಿ ಮುಳುಗಿ ಎದ್ದೆದ್ರು ಕೂಡ ಅವ ಅದು ಬೆಳ್ಳಿ ಲೋಟ ಸಿಗಲೇ ಇಲ್ಲ, ಸಿಗಲೇ ಇಲ್ಲ ಅನ್ನುವಂಥ ಮಾತನ್ನು ನಾವು ನೋಡ್ತೇವೆ. ಅದಕ್ಕೆ ನೋಡ್ರಿ, ಇಲ್ಲಿ ಆ ಆರ್ಭಟದ ಜೊತೆಗೆ ಕುದುಪನ ಕುಟುಂಬವೇ ಬೆಳ್ಳಿ ಲೋಟವನ್ನು ಲಪಟಾಯಿಸುದ್ದಿ ಎಂಬ ಅಪವಾದವು ಬೀಸಿ ಬಂದು ಕುದುಪ ಧನಿಗಳ ಕೈಕಾಲು ಹಿಡಿದು ನಡೆದ ನಿಜಸ್ಥಿತಿ ವಿವರಿಸಿದರು. ಅವರು ಒಪ್ಪಲೊಲ್ಲರು. ದಣಿಯವರು ಎಂದಾದರೂ ಒಕ್ಕಲ ಮಕ್ಕಳನ್ನು ನಂಬಿದ್ದುಂಟೆ? ನೋಡ್ರಿ ಸಂದರ್ಭ, ದನಿಯವರು ಎಂದಾದರೂ ಒಕ್ಕಲ ಒಕ್ಕಲ ಮಕ್ಕಳನ್ನು ನಂಬಿದ್ದುಂಟೆ? ಶ್ರೀಮಂತರು ಆಳ ಮಾತಿನ ಕೇಳ್ತಾರೆ ಏನ್ರಿ? ಏಹೇ ಸುಳ್ಳು ಹೇಳಾಕತ್ತೀನಿ, ಅದೇ ಯಾಕೆ ಹೊಳೆ ಹೋಕೈತಿ, ಎಲ್ಲ ಅದಾವು, ಅದು ಒಂದು ಅದೊಂದ ಹೊಕ್ಕತನ, ನೀ ಮುದ್ದಾಮಿ ಹೇಳತ್ತೀನಿ, ಇಟ್ಕೊಂಡಿದ್ದೀನಿ ಅನ್ನುವಂಥ ಒಂದು ಕಳ್ಳತನದ ಅಪವಾದವನ್ನು ಹೊರಿಸಿಬಿಟ್ರು. ಅದಕ್ಕೆ ಹೇಳ್ತಾರೆ ಇಲ್ಲಿ ಅವಾಗ ದಣಿ ಪ ದಣಿ ಪತ್ನಿ ಕೂಡ ಇದಕ್ಕೆ ಹೇಳ್ತಾಳೆ, ಹೌದ್ರಿ ಅದು ನಮ್ಮ ಒಳ್ಳೆಯ ಲೋಟ ಇತ್ತು, ಅದು ಬೇಕು, ಇವ್ರು ಸುಳ್ಳು ಹೇಳತ್ತಾರು ಅಂತ ಹೇಳ್ಕ್ಯಾರ. ಒಟ್ಟಾರೆಯಾಗಿ ಧಣಿ ಮತ್ತು ಧಣಿ ಪತ್ನಿ ಎಲ್ಲರೂ ಕೂಡ ಏನು ಮಾಡ್ರು, ಇವರಿಗೆ ಕಳ್ಳತನದ ಅಪವಾದವನ್ನು ಹೊರಿಸಿಬಿಟ್ರು. ದಣಿಗಳು ಗುಡ್ಡನ ಬಾಯಿ ಬಿಡಿಸಲು ಆತನ ಮೈ ಮೇಲಿನ ಚರ್ಮ ಸುಲಿಯುವುದೊಂದೇ ಬಾಕಿ. ಅಂಗಳದ ಬಂಗಾರ ಮರಕ್ಕೆ ಆತನನ್ನು ಬಿಗಿದು ಆ ಮಳೆಯಲ್ಲಿ ತೆಂಗಿನ ಕೊತ್ತಳಿಗೆಯಲ್ಲಿ ಬಡಿದೇ ಬಡಿದು, ಹೌದು ತೆಂಗಿನ ಗಿಡದ ಸೊಪ್ಪು ಗಿಡದ ದಿಂಡು ದಿಂಡು ಕೊತ್ತಳಿಗೆ ದಿಂಡು, ಅದನ್ನು ಮಳೆ ಮಳೆ ಬರತೈತಿ, ನೀರು ಗೊಜ್ಜು ಬಡಿದು ನೀರು ಗೊಜ್ಜು ಬಡಿದಂತೀವಲ್ಲ ಹಂಗೆ ಆ ಮಳೆಯಾಗ ನೀರು ಗೊಜ್ಜು ಗೊಜ್ಜು ಬಡ್ದಂಗೆ ಆತ. ನೋಡ್ರಿ ಪಾಪ, ಕೇವಲ ಎಂಟು ವರ್ಷದ ಬಾಲಕ ಈ ರೀತಿ ಶಿಕ್ಷೆಗೆ ಅಲ್ಲಿ ಗುರಿಯಾಗಿದ್ದಾನೆ. ಅವಾಗ ಅದನ್ನು ಈ ಮಗನ ಕ ಚೀರಾಟ ನೋಡೋಕ್ಕಾಗದ ಚಿನ್ನಮ್ಮ ಬಂದ, ನಮ್ಮೂರು ಕೋಡ್ದಬ್ಬು ದೈವದ ಆನೆ ಇನ್ನು ನನ್ನ ಮಗನ ಮೈ ಮೇಲೆ ಕೈ ಮಾಡಿದಲ್ಲಿ ಎಂದು ಅಸಹಾಯಕತೆಯಿಂದ ಕಿರುಚುತ್ತ ದನಿಗಳ ಕಾಲಿಗೆ ಅಡ್ಡ ಬಿದ್ದು ತಾನು ಆ ಬೆಳ್ಳಿ ಲೋಟದ ಹಣವನ್ನು ವರ್ಷಾನುಗಟ್ಟಲೆ ಪಡಿಯಿಲ್ಲದೆ ನಿಮ್ಮಲ್ಲಿ ದುಡಿದು ತೀರಿಸುವೆನೆಂದು. ನೋಡ್ರಿ, ಇಲ್ಲಿ ತಮಗ ಬಡವರಾದರೂ ಕೂಡ ತಮ್ಮ ಮಕ್ಕಳ ಮ್ಯಾಗಿನ ಪ್ರೀತಿ ಹೆಂಗಿರ್ತೈತಿ, ಹೌದಿಲ್ರಿ? ಅದಕ್ಕೆ ವರ್ಷಾನುಗಟ್ಟು ನೀವು ಎಷ್ಟು ಹೇಳ್ತಾರೆ ಅಷ್ಟು ವರ್ಷ ಪುಕ್ಕಟ ದುಡಿದ ಆ ಅದನ್ನು ತೀರಿಸ್ತೇವಿ ಅಂತ ಕ್ಯಾರ ತಮ್ಮ ತಾವು ತಾವು ಮಾಡಿಲ್ಲ, ತಪ್ಪು ಮಾಡಿಲ್ಲ, ಆ ನಿರಪರಾಧಿಗಳು ಆದರೂ ಅಪರ ಅಪವಾದವನ್ನು ಹೌದಿಲ್ಲ, ತಾವು ಮಾಡಿದ ತಪ್ಪನ್ನು ಒಪ್ಪಿಕೊಂಡ ಇಲ್ಲಿ ಪಡಿ ಇಲ್ಲದ, ಪಡಿ ಅಂತಂದರೆ ಕೂಲಿ ಇಲ್ಲದ ದುಡ್ಯಾಕ ಅವ್ರು ಒಪ್ಕೊಳ್ತಾರೆ. ಧಣಿಗಳ ಬೆಳ್ಳಿ ಲೋ ಲೋಟವನ್ನು ಎಂದು ಆ ಹೊಳೆ ನುಂಗಿತ್ತು ಅಂದಿನಿಂದ ಚಿನ್ನಮ್ಮ ಒಂಥರ ಹುಚ್ಚಳಾಗಿದ್ದಾಳೆ. ನೋಡ್ರಿ, ಸುಮ್ ಸುಮ್ಮನೆ ಅಪವಾದ ಬಂತಂದ್ರೆ ಯಾವ ಸುಮ್ಮನೆ ಇರ್ತಾನೆ, ಹೌದಿಲ್ರಿ? ಅಲ್ಲೇ ಕೆಲಸ ಮಾಡ್ಬೇಕಲ್ಲ, ಎಲ್ಲಿ ಅಲ್ಲಿ ಹೊಳ್ಯಾಗನ ಹೊಳೆ ನುಂಗೈತಿ ನೋಡಿ ಹೇಳಾಕೈತು. ಅಲ್ಲ, ಈ ಚಿನ್ನಮ್ಮ ಹೊಳೆ ಹಿಂಬಾಟ್ ಮಾತಾಡಕತ್ಲು, ನಾನು ನಿನ್ನ ಹಿಂಬಾಟ ದಿವಸ ಕೆಲಸ ಮಾಡ್ತಾನೆ, ಇಬ್ಬರು ಕೂಡೇ ಇರ್ತವ, ಒಂದಿಷ್ಟು ಕರುಣೆ ಇರಬಾರ್ದೇನ, ನಾವಿಬ್ಬರು ಗೆಳತಿಯರ. ಆ ಹೊಳೆ ಹೆಸರಿನ ಶಾಂಭವಿ ಮತ್ತು ಚಿನ್ನಮ್ಮ ಇಬ್ಬರು ಗೆಳತಿಯರ, ಗೆಳತಿಗೆ ಹಿಂಗೆ ಮೋಸ ಮಾಡೋದೇನಿ, ಹಿಂಗೆ ಬಂತು ಏನಂತ ಚಿನ್ನಮ್ಮ ಒಂಥರ ಇಲ್ಲಿ ವಿಸ್ಮೃತಳಾಗಿ ಇಲ್ಲಿ ಏನು ಮಾಡಾಕತ್ತಿದ್ದಾಳಪ್ಪ ಅಂತಂದ್ರೆ ಸಾಕಷ್ಟು ಆ ಹೊಳೆಯನ್ನು ಶಪಿಸ್ತಾ ಇದ್ದಾಳೆ ಅನ್ನುವಂಥ ವಿಚಾರ ನಮಗೆ ಗೊತ್ತಾಗ್ತದೆ. ಅವಾಗ ಇಂದು ವೈಶಾಖ ಮಾಸದ ಮೂರನೆಯ ದಿನ ಮುಂಜಾನೆ ಚಿನ್ನಮ್ಮ ಎಂದಿನಂತೆ ಹೊಳೆಯ ಅಂಚಿನಲ್ಲಿ ಕೂತು ಪಾತ್ರೆ ತೆಕ್ಕುತ್ತಾ ಹೊಳೆಯ ಮನೆಹಾಳು ಬುದ್ಧಿಯನ್ನು ನಿಂದಿಸುತ್ತಿದ್ದಾಳೆ. ಹೌದಾ? ಅಷ್ಟರ ದನಿಗಳು ಕುದುಪನ ಜೊತೆಗೂಡಿ ಬಂದು, ಹೌದಾ, ಕುದುಪನ ಜೊತೆಗೂಡಿ ಬಂದು ಆ ದಿವಸದ ಕೆಲಸ ಕಾರ್ಯಗಳ ಬಗ್ಗೆ, ಹೌದಿಲ್ಲ, ಈ ಹೊಲ್ದಾಗ ಕೆಲಸ ಮಾಡ್ತಾರ ಮತ್ತು ಮಾಲಕ್ ಬರಾವನ ಅಲ್ಲ, ದನಿ ಮಾಲಕ್ ದನಿ ಇಲ್ಲಿ ಬಂದು ಏನು ಕೆಲಸ ಮಾಡತ್ತಾರ, ಹೆಂಗೆ ಮಾಡತ್ತಾರ, ಏನು ಎಟ್ ಎಟ್ ಮಾಡತ್ತಾರ, ಎಂತ ಮಾಡತ್ತಾರ ಅಂತ ನೋಡಾಕ ಬರಾವನ. ಅವಾಗ ನೋಡ್ತಾನೆ ನೋಡ್ರಿ ಏನಂತಾರಪ್ಪ ಅಂತಂತಂದ್ರೆ, ಚಿನ್ನಮ್ಮ ಕೊನೆಗೂ ಮುಸುರೆ ಕೆಲಸವೆಲ್ಲ ಮುಗಿಸಿ ತನ್ನ ಗುಡಿಸಲಿನಲ್ಲಿ ಒಣ ಮೀನ ಚಟ್ನಿಯಲ್ಲಿ ತಂಗಳನ್ನು ಉಂಡು, ನೋಡ್ರಿ, ಒಣ ಮೀನು ಚಟ್ನಿ ತಂಗಳನ್ನ ಉಂಡು ಬಂದು ಹೂಳು ಹೊರುವ ಕೆಲಸ. ಹೂಳು ಅಂದ್ರೆ ಮಣ್ಣು, ಹೂಳು ಹೂಳು ತೆಗ ಕೆರೆ ಹೂಳು ತೆಗಿಯಂಥವು ಸರ್ಕಾರ ಮಾಡ್ಯಾರಲ್ರಿ, ಕೆರೆ ತಗ್ಗೊಂಡೋದು ಹಂಗೆ ಹೊಳಿ ಹೊಳೆಯಿಂದ ಮಣ್ಣು ತಂದು ಅಲ್ಲಿ ಹೊಳೆ ಕಡೆಯ ಏರಿ ಬರ್ದಂಗೆ, ಮಳೆಗಾಲದಾಗ ಏರಿ ಬರ್ದಂಗೆ ಬಿಸಿಲಾಗಿ ಆನೆ ಕಟ್ಟನ ಆನೆಯನ್ನು ಅಲ್ಲಿ ಕಟಾವಿದ. ಹೌದಾ? ಇದು ಪ್ರತಿ ವರ್ಷ ಮಾಡುವಂಥ ಒಂದು ಕೆಲಸ. ಸರಿ, ಹೂಳೆತ್ತುವ ಕೆಲಸ ಹಾಗೆ ಮುಂದುವರೆದಿತ್ತು. ಮೂಳೆ ಮುರಿದು ಹೋಗುವಂಥ ಕೆಲಸವದು. ಕುದುಪ ಸುಸ್ತಾದ, ಮೊದಲ ವಯಸ್ಸಾಗೈತಿ, ಸುಮ್ಮನೆ ಹೊಟ್ಟೆಗೆ ಚಲೋ ಆಹಾರ ಇಲ್ಲ, ಮತ್ತು ಮಣ್ಣು ತೆಗೆಯೋದು ಅಂತಂದ್ರೆ ಮಣ್ಣು ತುಂಬೋ ಕೆಲಸ ಅಂತಂದ್ರೆ ಭಾಳ ಶಕ್ತಿಯುತವಾದಂಥ ಬಲಿಷ್ಠ ಕೆಲಸ. ಅದಕ್ಕೆ ಹೇಳ್ತಾನೆ.
ಒಂದರೆಕ್ಷಣ ಅಲ್ಲೇ ನೀರೊಳಗೆ ಕುಸಿದು ಕುಳಿತ. ನೆರಳದಿದ್ದ ದನಿಗಳಿಗೆ ಸಿಟ್ಟಿನಿಂದ ಪಿತ್ತವೇರಿತು. ನೋಡ್ರಿ, ಕೆಲಸ ಮಾಡೋದು ಬಿಟ್ಟು ಕುಂತಲ್ಲಿವ ಅಂತೇಕಾರ ಅವ್ರಿಗೆ ಸಿಟ್ಟು ಬಂತು. ಅಷ್ಟೊತ್ತಿಗೆ ಅಲ್ಲಿ ಏನು ಈ ಮಣ್ಣು ಮಣ್ಣು ತೆಗ್ದಂಗೆ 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 ಒಂದು ಅಲ್ಲಿ ಏನಾಯ್ತಪ್ಪ ಅಂತಂದ್ರೆ ಒಂದು ಬಳ್ಳಿಯಾದಂಥ ಒಂದು ಲೋಟ ಬೆಳ್ಳಿದ ಅದ್ರ ಮ್ಯಾಲೆ ಬಳ್ಳಿಯನ್ನು ಅದು ಏನು ಬೆಳ್ಳಿಯಿಂದ ಮಾಡಿರ್ತಾನಲ್ಲ ಅವ ಪತ್ತಾರ, ಒಂದು ಬಳ್ಳಿಯನ್ನು ಹೂವಿನ ಬಳ್ಳಿಯ ಆಕಾರವನ್ನು ಅಲ್ಲಿ ತೆಗೆದಿದ್ದ, ಚಂದಾಗಿ ಕಾಣಕತ್ತಿದ್ದ. ತೋಟದಂಚಿನಲ್ಲಿ ನೆರಳಿನಲ್ಲಿ ಕುಳಿತ ಒಕ್ಕಲ ಮಕ್ಕಳ ಬೆವರ ಬಾಧೆಯನ್ನೇ ದಿಟ್ಟಿಸುತ್ತಿದ್ದ ದನಿಗಳನ್ನು ಬೆಳ್ಳಿ ಲೋಟ ಗಮನಿಸಿತು. ಅವಂಗೂ ಕಾಣಿತು, ಆ ದನಿಗೂ ಕಾಣಿತು. ಅದು ಯಾವುದು? ಆ ಬೆಳ್ಳಿ ಲೋಟ ಆ ದನಿಗೂ ಕಾಣಿತು. ಅವ್ನು ನೋಡಾಕತ್ತ ಗೊತ್ತಾಗ್ಬಿಡ್ತಿ, ಇವಂಗ ನೀರಳಿತು ಬೆವರು ಬಿಡ್ತಂಗಾರ ಸುಮ್ಮನೆ ಇನ್ನು ಇವಂಗೇನು ಚಿಂತಿನ್ನ, ಬೆಳ್ಳಿ ಲೋಟ ಇಲ್ಲೈತಿ, ನಾವು ಸುಳ್ಳ ತುಡುಗು ಹೊರ್ಸಿದೆವು, ಇದಕ್ಕಿಂತ ಹೆಚ್ಚು ಚಿಂತೇನು, ಪುಕ್ಕಟ ದುಡಿಯೋದು ತಪ್ಪಿತಲ್ಲ, ಇನ್ನು ಕೂಲಿ ಕೊಡ್ಬೇಕಾಕತ್ತಲ್ಲ ಇವಂಗ ಹೆಂಗೆ ಅನ್ನುವಂಥ ಚಿಂತೆ ಯಾರಲ್ಲಿ ಬಂದ್ಬಿಟ್ಟೈತೆ? ಆ ವೆಂಕಪ್ಪಯ್ಯನಲ್ಲಿ, ಆ ದನಿಯಲ್ಲಿ ಮೂಡಿಬಿಟ್ಟೈತಿ. ಕುದುಪ ಯಾವುದೋ ಒಂದು ಕುಲಗೆಟ್ಟ ಲೋಟವನ್ನು ನೀರೊಳಗೆ ಅದ್ದಿ ತೆಗೆದು ಮನಗಟ್ಟಲೆ ಕೊಳೆಗಟ್ಟಿದ್ದ ತನ್ನ ನೋಡ್ರಿ, ಭಾಳ ದಿವಸ ಆತ ಅಲ್ಲಿ, ಭಾಳ ಹೊಲಸಾಗಿತ್ತದ, ಅದನ್ನೆಲ್ಲ ಹೊಲಸೆಲ್ಲ ಒರೆಸಿ ತೆಗಿಸಿ ಎಲ್ಲ ನೋಡ್ತಾನೆ. ನೋಡಿದ ಅದಾತ. ದನಿಗಳು ಆ ಬೆಳ್ಳಿ ಲೋಟವನ್ನು ದಿಟ್ಟಿಸಿದರು. ಚಿನ್ನಮ್ಮಳು ಲೋಟವನ್ನು ಹಾಗೆ ತಿರುಗಿಸಿ ನೋಡುತ್ತಲೇ ಅದರ ಪರಿಚಯ ಮಾಡಿಕೊಂಡಳು. ಆಕೆಯು ಆ ಬೆಳ್ಳಿ ಲೋಟವನ್ನು ಅದೆಷ್ಟು ಬಾರಿ ನೊರೆಕಾಯಿಯಿಂದ ಮೀಯಿಸಿಲ್ಲ. ನೋಡ್ರಿ, ನೊರೆಕಾಯಿ ಅಂತಂದ್ರೆ ಅಂಟ್ವಾಳಕಾಯಿ ಅಂತವಲ್ಲ, ನೊರೆಕಾಯಿ ಅಂಟ್ವಾಳಕಾಯಿ. ಈ ಅಂಟ್ವಾಳಕಾಯಿಯಿಂದ ಪಾತ್ರೆಯನ್ನು ಸ್ವಚ್ಛ ಮಾಡಿದ್ರೆ, ಶೌಚ ಮಾಡಿದ್ರೆ ಅದೇನಾಗ್ತದಪ್ಪ ಅಂತಂದ್ರೆ ಸಾಕಷ್ಟು ಶುಭ್ರ ಆಗ್ತದೆ. ಅದು ಫಳ ಫಳ ಹೊಳಿತಾವೆ ಪಾತ್ರೆಗಳೆಲ್ಲ, ಪಾತ್ರೆಗೆ ಹತ್ತಿದಂಥ ಎಲ್ಲ ಹೊಲಸ ಮಲಿನ ಹೋಗಿಬಿಡ್ತಾವೆ. ಅದಕ್ಕೆ ಅಲ್ಲಿ ಅಂಟ್ವಾಳಕಾಯಿಂದ ಅವರು ಏನು ಮಾಡ್ತಿದ್ರು ಅಂತಂದ್ರೆ ಬೆಳಗ್ತಿದ್ರು. ಕುದುಪನು ಆ ಬೆಳ್ಳಿ ಲೋಟ ಗಮನಿಸುತ್ತಾ ಆತನಿಗಂತೂ ಲೋಟ ಸಿಕ್ಕ ಕೂಡಲೇ ಇವಂಗ ಮತ್ತೊಂದು ಜೀವ ಬಂದಂಗೆ ಆತ. ಬಿಸಿಲ್ನಾಗ ಏನೋ ಒಂದು ಇವಂಗ ತ್ರಾಸ ಆಗತ್ತಿತ್ತಲ್ಲ, ಆ ತ್ರಾಸೆಲ್ಲ ಹೋಗ್ಬಿಡ್ತು. ಯಾಕಂದ್ರೆ ತುಡುಗುತನದ ಅಪವಾದದಿಂದ ನಾ ಹೊರ ಬಂದೆ ಅನ್ನುವಂಥ ಸಾರ್ಥಕ ಕೃತಾರ್ಥತ ಕೃತಾರ್ಥ ಒಂದು ಮನೋಭಾವನೆ ಯಾರಲ್ಲಿತ್ತು? ಈ ಕುದುಪನಲ್ಲಿತ್ತು. ಹೌದಾ? ಈಗ ಕಾಯುವ ಪ್ರತಿಕ್ಷಣವು ಅವನಿಗೆ ಅತಿ ದೀರ್ಘವಾಗಿ ಪರಿಣಮಿಸತೊಡಗಿತ್ತು. ಕ್ಷಣ ಕ್ಷಣಕ್ಕೂ ಅವನಿಗೆ ಚಡಪಡಿಕೆ ಏರುತ್ತಿದ್ದರೂ ನೋಡ್ರಿ, ಆ ಬಗ್ಗೆ ಚಿನ್ನಮ್ಮನಿಗೆ ಲಕ್ಷ್ಯವಿಲ್ಲ. ಲೋಟದ ಚಂದವನ್ನು ಆಕೆ ಮತ್ತೆ ಮತ್ತೆ ತಿರುಗಿಸಿ ನೋಡುತ್ತಿದ್ದಂತೆ ಆಕೆಯ ಒಡಲಲ್ಲೂ ಅದೆಷ್ಟು ಭಾವನೆಗಳು ಗಿರಿಕಿ ಹೊಡೆಯುತ್ತಿದ್ದವು. ಅದು ಅವ ಅವಾಗಿಯೂ ನೋಡ್ರಿ, ಚಿನ್ನಮ್ಮನ ಮನಸ್ಸಿನಾಗ ಒಂದಷ್ಟು ಮೊದಲು ಮೊದಲು ಒಳ್ಳೆಯ ಭಾವನೆಗಳು ಮೂಡಿದ್ದು, ಚಲೋ ಹವಪ ಸಿಕ್ತು ಅಂತ. ಆದ್ರೆ ಅಷ್ಟ ಮತ್ತು ಮರುಕ್ಷಣವೇ ಮತ್ತು ಮರುಕ್ಷಣವೇ ಏನಾಯ್ತು, ಇಲ್ಲಿ ಇದೇನು ಮಾಡೋದು, ಇದರಿಂದ ನನಗೆ ಅಪವಾದ ಬಂತಲ್ಲ, ಇದಿದ್ರೆ ಏನ ಇಲ್ಲದಿದ್ರೆ ಏನ, ಅಪವಾದ ಅಂತೂ ಬಂದೈತಿ ಅನ್ನುವಂಥ ವಿಚಾರ ಆಕಿ ಮೂಡೆ. ಆ ಕ್ಷಣ ಚಿನ್ನಮ್ಮ ತಟ್ಟನೆ ಪೂರ್ವಾಭಿಮುಖವಾಗಿ ನಡೆದಳು. ಆ ಹೊಳೆಯಲ್ಲೇ ಹತ್ತು ಹೆಜ್ಜೆ ಹಾಕಿ ಹನ್ನೊಂದನೇ ಹೆಜ್ಜೆಯಡಿ ನಿಂತಳು. ಅತ್ತ ದೂರದಲ್ಲಿದ್ದ ಹೊಳೆಯ ಆಳ ಮಡುವತ್ತ ಬೆಳ್ಳಿ ಲೋಟವನ್ನು ಎಸೆದೇ ಬಿಟ್ಟಳು. ಕಂಠದಲ್ಲಿ ಬಳ್ಳಿ ಹೊತ್ತ ಬೆಳ್ಳಿ ಲೋಟ ತೋಟದಂಚಿನ ನೆರಳಲ್ಲಿ ನಿಂತ ತನ್ನನ್ನೇ ದಿಟ್ಟಿಸುತ್ತಿದ್ದ ದಣಿಯವರ ಮೋರೆಯ ಅಸಂಖ್ಯ ಭಾವನೆಗಳನ್ನು ಓದುತ್ತಾ ಆಳದ ಮಡುವಲ್ಲಿ ನಿಧಾನಕ್ಕೆ ಮುಳುಗಿ ಹೋಯಿತು. ನೋಡ್ರಿ, ಮತ್ತೆ ಹೋಗಿ ಮುಳುಗಿ ಹೋಗ್ಬಿಟ್ಟು ಏನು ಮಾಡೋದು ನಿಂತ್ಕೊಂಡ ಅಂದ್ರೆ ಇಲ್ಲಿ ಬೆಳ್ಳಿ ಲೋಟಕ್ಕಿಂತಲೂ ತನ್ನ ಮಾನ ಶ್ರೇಷ್ಠ ಅನ್ನುವಂಥ ವಿಚಾರವನ್ನು ಇಲ್ಲಿ ಇದಾಯಿತು. ಇದನ್ನು ನೋಡಿ ದಣಿಗೆ ಹೆಂಗೆ ಇರಬೇಕು ಅನ್ನುವಂಥದ್ದನ್ನು ನಾವು ವಿಚಾರ ಮಾಡ್ಬೇಕು. ಅದಕ್ಕೆ ವ್ಯಕ್ತಿ ಮರ್ಯಾದೆ ಭಾಳ ಮುಖ್ಯ ಅನ್ನುವಂಥ ಮಾ ಒಂದು ಕತೆ ಇದು ಬೆಳ್ಳಿ ಲೋಟ ಅನ್ನುವಂಥದ್ದು.